ಉಡುಪಿಯ ಲೊಂಬಾರ್ಡ್ ಆಸ್ಪತ್ರೆಯ ನೂರ ಒಂದನೇ ವಾರ್ಷಿಕೋತ್ಸವ ಹಾಗೂ ಉಡುಪಿ ರನ್ನರ್ ಕ್ಲಬ್ನ ಪ್ರಥಮ ವಾರ್ಷಿಕೋತ್ಸವ ಪ್ರಯುಕ್ತ ಡಿಸೆಂಬರ್ ಒಂದರಂದು ಲೊಂಬಾರ್ಡ್ ಆಸ್ಪತ್ರೆ ಉಡುಪಿ ಮ್ಯಾರಥಾನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕನ್ನ ಮಲ್ಪೆ ಸಿವಾಕ್ನಲ್ಲಿ ಆಯೋಜಿಸಲಾಗಿದೆ ಎಂದು ಮಿಷನ್ ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಡಾಕ್ಟರ್ ಸುಶೀಲ್ ಜತ್ತನ್ನ ಹೇಳಿದ್ದಾರೆ. ಉಡುಪಿಯಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಈ ಮ್ಯಾರಥಾನ್ ಮಲ್ಪೆಯ ಸೀವಾಕ್ನಿಂದ ಬೆಳಗ್ಗೆ ಐದು ಗಂಟೆಗೆ ಆರಂಭಗೊಳ್ಳಲಿದೆ. ಸೀವಾಕ್ನಿಂದ ಪಡುಕೆರೆ ಮಾರ್ಗವಾಗಿ ಉದ್ಯಾವರ ಮಟ್ಟು ತನಕ ತಲುಪಿ ಬಳಿಕ ಅಲ್ಲಿಂದ ಹಿಂದಿರುಗಿ ಸೀವಾಕ್ನಲ್ಲೇ ಸಮಾಪನಗೊಳ್ಳಲಿದೆ. ಪುರುಷರು ಹಾಗೂ ಮಹಿಳೆಯರಿಗಾಗಿ ಇಪ್ಪತ್ತ ಒಂದು ಕಿಲೋಮೀಟರ್ಗಳ ಹಾಫ್ ಮ್ಯಾರಥಾನ್ ನಡೆಯಲಿದೆ. ಅದಲ್ಲದೆ ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್ ಸ್ಪರ್ಧೆಯೂ ಇರಲಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಉಡುಪಿ ರನ್ನರ್ ಕ್ಲಬ್ನ ಅಧ್ಯಕ್ಷ ತಿಲಕ್ ಚಂದ್ರಪಾಲ್, ಉಪಾಧ್ಯಕ್ಷ ಉದಯ್ ಕುಮಾರ್ ಶೆಟ್ಟಿ, ಸಹ ಕಾರ್ಯದರ್ಶಿ ದಿವ್ಯೇಶ್ ಶೆಟ್ಟಿ, ಮಿಷನ್ ಆಸ್ಪತ್ರೆಯ ಪಿಆರ್ಒ ರೋಹಿ ರತ್ನಾಕರ್ ಉಪಸ್ಥಿತರಿದ್ದರು.
ಇದೇ ಭಾನುವಾರ ಒಂದನೇ ತಾರೀಕು, ಡಿಸೆಂಬರ್ ಒಂದನೇ ತಾರೀಕು, ಆಗ ನಮ್ಮದು ಪ್ರಥಮ ಬಾರಿಗೆ ಲೊಂಬಾರ್ಡ್ ಆಸ್ಪತ್ರೆ ಉಡುಪಿ ಮ್ಯಾರಥಾನ್ ಟ್ವೆಂಟಿ ಟ್ವೆಂಟಿ ಫೋರ್ ಇದು ಜಾರಿ ಜಾರಿ ಬರಲಿಕ್ಕಿದೆ. ಈ ಮ್ಯಾರಥಾನ್ ಅವರು ಮ್ಯಾರಥಾನ್ ಅದು ಮಲ್ಪೆ ಸಿ ವಾಕ್ನಲ್ಲಿ ಪ್ರಾರಂಭವಾಗ್ತದೆ. ಸಾಧಾರಣ ಐದು ಗಂಟೆಗೆ ನಮ್ಮ ಕಾರ್ಯಕ್ರಮ ಅಲ್ಲಿ ಪ್ರಾರ- ಪ್ರಾರಂಭವಾಗ್ತದೆ. ಅದು ಒಂದು ಹದಿನೈದು ನಿಮಿಷ ವಾರ್ ವಾರ್ಮ್ ಅಪ್ ಇದೆ. ಅದಾದಮೇಲೆ ನಾವು ಫೈವ್ ಫಿಫ್ಟೀನಿಗೆ twenty two kilometers twenty one kilometers twenty one ಕಿಲೋಮೀಟರ್ಸ್ನ ರನ್ನರ್ಸನ್ನು ನಾವು ಆ, ನಾವು ಅಲ್ಲಿ ಸ್ಟಾರ್ಟ್ ಮಾಡ್ತೇವೆ. Twenty one kilometers five to five A M ಅದು ವಾರ್ಮ್ ಅಪ್ ಆಗ್ತದೆ. ಫೈವ್ ತರ್ಟಿ ಎ ಎಮ್ಗೆ ಫ್ಲಾಗ್ ಆಫ್ ಆಗ್ತದೆ. ಹತ್ತು ಕಿಲೋಮೀಟರ್ದು five thirty reporting time, five forty ಫೈವ್ಗೆ warm up ಆಗ್ತದೆ ಹಾಗೂ ಸಿಕ್ಸ್ ಎ ಎಮ್ಗೆ ಅದು ಫ್ಲಾಗ್ ಆಫ್ ಆಗ್ತದೆ. ಫೈವ್ ಕಿಲೋಮೀಟರ್ಸ್ದು ಸಿಕ್ಸ್ ಎ ಎಮ್ ಅದು reporting time, warm up six fifteen ಆಗ್ತದೆ, ಫ್ಲಾಗ್ ಆಫ್ ಸಿಕ್ಸ್ ತರ್ಟಿಗೆ ಆಗ್ತದೆ. ಹಾಗೂ three kilometers fun run six forty five ಅದು reporting time, seven A M ಅದು ನಮ್ಮ ವಾರ್ಮ್ ಅಪ್ ಹಾಗೂ ಸೆವೆನ್ ಫಿಫ್ಟೀನಿಗೆ ಫ್ಲಾಗ್ ಆಫ್ ಆಗ್ತದೆ.
ನಮ್ಮ ದೇಶದ ಬಿಟ್ಟು ಜರ್ಮನಿ, ಇಥೋಪಿಯಾ ಹಾಗೆ ಕೀನ್ಯಾದವರು ಕೂಡ ಈಗ ಕೂಡ ಕಾಲ್ ಮಾಡ್ತಿದ್ದಾರೆ, ನಮಗೊಂದು ಎಂಟ್ರಿ ಕೊಡಿ ಅಂತ. ಅದು ಈಗ ನಮ್ಮ ಬಿಬ್ ಅದು ಬಂದ ನಂತರ ನಾವು ಡಿಸೈಡ್ ಮಾಡ್ತಿದ್ದೇವೆ. Twenty nine thirtieth Bhujanga park, Ajjarakad park ಅಲ್ಲಿ ನಮ್ದು ಬಿಬ್ ಎಕ್ಸ್ಪೋ ನಡೀಲಿಕ್ಕಿದೆ. ಆ ದಿವಸ ಎಲ್ಲಾ ಸ್ಪರ್ಧಾಳುಗಳಿಗೆ ನಾವು ನಮ್ಮ ಬಿಬ್ ಎಕ್ಸ್ಪೋದಲ್ಲಿ ಅವರ T shirt, bib number, kit ಎಲ್ಲವನ್ನು ಒದಗಿಸುತ್ತಿದ್ದೇವೆ. ಇದಕ್ಕೆ ಸಂಬಂಧಪಟ್ಟವರಲ್ಲಿ ನಾವು ಆಗ- ಈಗಾಗಲೇ ನಾವು ಅನುಮತಿಯನ್ನು ಪಡ್ಕೊಂಡಿದ್ದೇವೆ.